Langoti man ನಂದಿದು ಎರಡನೇ ಚಿತ್ರ. ಇನ್ಫ್ಯಾಕ್ಟ್ ತನು ಟಾಕೀಸ್ ಪ್ರೊಡಕ್ಷನ್ ಹೌಸಿಂದನೂ ಇದು ಎರಡನೇ ಚಿತ್ರ, ನನ್ನ ನಿರ್ದೇಶನದ ಕೂಡ ಎರಡನೇ ಚಿತ್ರ. ಮುಂಚೆ 2015ರಲ್ಲಿ ಮಿರ್ಚಿ ಮಂಡಕ್ಕಿ ಕಡಕ್ ಚಾಯ್ ಅಂತ ರಿಲೀಸ್ ಆಗಿತ್ತು. I am after long gap with strong concept Langoti Man ಜೊತೆಗೆ ಬಂದಿದ್ದೀನಿ. ಸೊ ಇದು ಆ್ಯಕ್ಚುಲಿ ಅಂದರೆ ಈ ಲಂಗೋಟಿ ಮ್ಯಾನ್ ಅಂದರೆ ಅದು ನಾನೇನು ಸಬ್ಜೆಕ್ಟ್ ಹೇಳಕ್ಕೆ ಹೊರಟಿದ್ದೀನಲ್ಲ, ಅದೇ ಒಂದು ವಿಶೇಷವಾಗಿದೆ. ನಾನು ಆ್ಯಕ್ಚುಲಿ ಈ ಕ್ಯಾರೆಕ್ಟರ್ನ ನಾನು ಬೇರೆ ಯಾವುದೋ ಸ್ಟೋರಿಗೆ ವರ್ಕ್ ಮಾಡ್ತಾ ಇರಬೇಕಾದ್ರೆ ಒಂದು ಟೆರಿಷರಿ ಕ್ಯಾರೆಕ್ಟರ್ ಆಗಿ ಈ ಹೀರೋ ಏನಿದ್ದಾನೆ ಅಲ್ಲೊಂದು ಟೆರಿಷರಿ ಪಾತ್ರ ಆಗಿತ್ತು ಅಷ್ಟೇ. ಒಂದು ಚಿಕ್ಕದ ಕಾಮಿಡಿ ಮಾಡಿ ಬಂದು ಹೋಗೋ ಕ್ಯಾರೆಕ್ಟರ್ ಅಂತ ಅದನ್ನ ಹಾಕಿದ್ದಾಗಿತ್ತು. ಬಟ್ ಅದು ಹೇಗಾಯ್ತು ಅಂದರೆ ಆ ಫಿಲ್ಮ್ ಬಗ್ಗೆ ಯೋಚನೆ ಮಾಡ್ತಾ, ಸಬ್ಜೆಕ್ಟ್ ಬಗ್ಗೆ ಯೋಚನೆ ಮಾಡ್ತಾ ಮಾಡ್ತಾ ಆ ಕ್ಯಾರೆಕ್ಟರ್ ದೊಡ್ಡದಾಗಿ ಬೆಳೀತಾ ಹೋಯ್ತು. ಅಲ್ಲೇ ಏನೋ ಸ್ಟಫ್ ಇದೆ, ಅದರಲ್ಲಿ ಏನೋ ಹೇಳೋಂಥ ವಿಷಯ ಇದೆ ಅಂತ ಅಂತ ಅಂದರೆ ಅನ್ಸೋದಕ್ಕೆ ಶುರು ಆಯಿತು. ಕೊನೆಗೆ ನಾನೇನು ಮಾಡಿದೆ, ನೋಡೋಣ ಅಂತ ಆ ಸಬ್ಜೆಕ್ಟನ್ನು ವರ್ಕ್ ಮಾಡ್ತಾ ಹೋದಾಗೆ ಅಲ್ಲಿ ಒಂದು ನನಗೆ ಗಾಢವಾದಂಥ ವಿಷಯ ಹೇಳೋದಿದೆ ಅಂತ ಗೊತ್ತಾಯಿತು. ಸೊ ಹಾಗಾಗಿ ಏನು ಅಂದ್ಕೊಂಡು ನಮ್ಮ ಟೀಮ್ ಜೊತೆಗೆಲ್ಲ ಡಿಸ್ಕಸ್ ಮಾಡಿದಾಗ, ಇಲ್ಲ ಅದನ್ನೇ ಒಂದು ಸೆಪ್ರೇಟ್ ಕಥೆಯಾಗೆ ಮಾಡಿಬಿಡೋಣ ಅಂತ ಹೇಳಿ ಕೊನೆಗೆ ಆಲ್ ಟೀಮ್ ಕುತ್ಕೊಂಡದೆ ಈಗೇನು ನೀವು ಲಂಗೋಟಿ ಮ್ಯಾನ್ ಅಂತ ಸಿನಿಮಾ ಇನ್ನು 20ಕ್ಕೆ ತೆರೆ ಕಾಣಿಸ್ತಾ ಇದೆ, ಆ ಸ್ಕ್ರಿಪ್ಟನ್ನು ವರ್ಕ್ ಮಾಡಿದ್ವಿ. ಅದಾದಮೇಲೆ ಆ ಸ್ಕ್ರಿಪ್ಟ್ ಹೇಗಿತ್ತು ಅಂತಂದರೆ ಅದಕ್ಕೆ ಒಂದು ಫ್ರೆಶ್ ಫೇಸಸ್ಸೇ ಬೇಕಿತ್ತು. ನಾವು ಸುಮಾರಾಗಿ ಅಂದರೆ ಈಗ ಓಕೆ ಎಲ್ಲರೂ ಹೇಳ್ತಾರಲ್ಲ ಎಸ್ಟಾಬ್ಲಿಷ್ಡ್ ಹಾಕೊಂಡ್ಬಿಟ್ರೆ ನಿಮಗೆ ಸೇಫಲ್ಲಿ ಇರ್ತೀರಾ ಅಂತ, ಬಟ್ ಎಲ್ಲ ನಂಗೆ ಅದು ಕನ್ವಿನ್ಸ್ ಆಗ್ತಿರ್ಲಿಲ್ಲ. ಒಂದು ತೀರ್ಥಕುಮಾರ, ಯಾರಿಗೆ ಲಂಗೋಟಿ ಮ್ಯಾನ್ ಹೆಸರು, ತೀರ್ಥಕುಮಾರ ಅಂತ ಕ್ಯಾರೆಕ್ಟರ್ ನಂಗೆ ಏನೋ ಒಂದು ಹೊಸತನ ಬೇಕು, ಅಲ್ಲೊಂದು ಫ್ರೆಶ್ ಫೇಸ್ ಬೇಕು, ಆಡಿಯನ್ಸ್ಗೆ ಅವನಲ್ಲಿರುವಂಥ ಒಂದು ಆ ನೇವ್ ಕ್ಯಾರೆಕ್ಟರ್ ಹೊರಗೆ ಕಾಣಬೇಕು ಅಂತ ಅನ್ನಿಸ್ತಿತ್ತು. ಹಾಗಾಗಿ ಕೊನೆಗೆ ನಾನೇನು ಮಾಡಿದೆ, ಇಲ್ಲಾಂದರೆ ರಿಸ್ಕ್ ಅನ್ನೋದಕ್ಕಿಂತ ನನ್ನ ಒಳಗಡೆ ಏನು ಒಪ್ಪುತ್ತೋ ಅದನ್ನು ಹೋಗೋಣ ಅಂತ ಹೇಳಿ ಕೊನೆಗೆ ಫ್ರೆಶ್ ಕಾಸ್ಟಿಂಗನ್ನೇ ನಾವು ಆಡಿಷನ್ ಮಾಡ್ತಾ ಹೋದ್ವಿ. ಸೊ ಆಡಿಷನ್ ಪ್ರೊಸೆಸ್ ಸ್ವಲ್ಪ ಟೀಡಿಯಸ್ ಆಗಿತ್ತು, ಯಾಕೆಂದ್ರೆ ನನಗೆ ನಿಧಾನಕ್ಕೆ ಒಂದೊಂದು ಪಾತ್ರಕ್ಕೂ ಹೊಸಬರು ಬಂದರೆ ಚೆನ್ನಾಗಿ, ಹೊಸಬರು ಬಂದರೆ ಚೆನ್ನಾಗಿ ಹೊಸತನ ಬರುತ್ತೆ ಅಂತ ಅನ್ನಿಸ್ತು. ಹಾಗಾಗಿ ಆಲ್ಮೋಸ್ಟ್ ಒಂದು 1 ಇಯರ್ ನಾವು ಬರೀ ಕಾಸ್ಟಿಂಗ್ ಸಲುವಾಗಿಯೇ ಸುಮಾರು ಪರದಾಡಿದ್ವಿ. ಸೊ ಆ ಕಾಸ್ಟಿಂಗ್ನ ಔಟ್ಪುಟ್ಟೆ ಆಕಾಶ್, ಪಮ್ಮಿ, ಪವನ್, ಸೊ ಆಮೇಲೆ ಇವರೆಲ್ಲಂತೂ ಆಲ್ರೆಡಿ ಮಾಡಿದವರೇ, ಸೊ ಹೊಸಬರು ಏನಲ್ಲ. ಬಟ್ ಆ ಪಾತ್ರ ಅಂತಂದು ಅದು ಹೇಳಿ ನನಗೆ ಒಂದು ಪೊಲೀಸ್ ಆಫೀಸರ್ ಬೇಕು, ಅವಳಲ್ಲಿ ಅಂದರೆ ಆ ಖಡಕ್ನೆಸ್ಸು ಇರಬೇಕಿತ್ತು, ಅಟ್ the same time ಒಂದು ಸಾಫ್ಟ್ ನೇಚರ್ಡು ಇರಬೇಕಿತ್ತು, ಎರಡರ ಬ್ಲೆಂಡ್ ಬೇಕಿತ್ತು ನನಗೆ. ಹಾಗಾಗಿ ಆ ಬ್ಲೆಂಡ್ ನನಗೆ ಸಮಿತಾ ಅವರಲ್ಲಿ ಕಾಣಿಸ್ತು. ಸೊ ಇಮಿಡಿಯೇಟಾಗಿ ಅವ್ರನ್ನ ನೋಡಿ ಮಾತಾಡ್ತಿದ್ದ ಹಾಗೇನೆ ಕಾಸ್ಟ್ ಮಾಡ್ಕೊಂಡ್ವಿ. ಬಟ್ ಆಮೇಲೆ ವರ್ಕ್ಶಾಪ್ ತುಂಬ ಮಾಡಿದ್ವಿ. ಒಂದಿಷ್ಟು ಮ್ಯಾನರಿಸಮ್ ಯಾವ ಥರ ಇರಬೇಕು, ಇದನ್ನ ಬೇರೆ ಥರ ಯಾವ ಥರ ಪ್ರೆಸೆಂಟ್ ಮಾಡಬೇಕು, ಆಮೇಲೆ ಒಂದೊಂದು ಕ್ಯಾರೆಕ್ಟರ್ಗಳು ಬಂದಾಗ ಅವ್ರ ಕಾಂಬಿನೇಷನ್ ಹೇಗಿರಬೇಕು, ಕೆಮಿಸ್ಟ್ರಿ ಹೇಗಿರಬೇಕು ಅಂದರೆ ಸುಮಾರು ವರ್ಕ್ಶಾಪ್ ಮಾಡ್ಕೊಂಡು ಬಿಲ್ಡ್ ಮಾಡಿಕೊಂಡು ಆಮೇಲೆ ಒನ್ಸ್ we are confident ಅದಾದಮೇಲೆ ನಾವು ಶೂಟ್ ಪ್ಲ್ಯಾನ್ ಮಾಡಿತ್ತು. ಸೊ ಈಗ ಅದೇ ಲೀಡಾಗಿ ಆಕಾಶ್ ತೆರೆ ಮೇಲೆ ಕಾಣಿಸ್ತಾ ಇದ್ದಾನೆ. ನೀವು ಆಲ್ರೆಡಿ ಟ್ರೈಲರ್ ಎಲ್ಲ ನೋಡಿದ್ದೀರಾ. So over to Akash.
Over to Samita.
ಎಲ್ರಿಗೂ ನಮಸ್ಕಾರ. ನಾ ತುಂಬ ಲಕ್ಕಿ ಅನ್ಸುತ್ತೆ ನಾನು, ಯಾಕಂದರೆ ನನ್ನ ಫಸ್ಟ್ ಮೂವಿಲೇ ನನಗೆ ಒಂದು ವರ್ಸಟೈಲ್ ಆ್ಯಕ್ಟರ್ ಆಗಿ ಪ್ರೂವ್ ಮಾಡ್ಕೊಳ್ಳೋ ಒಂದು ಚಾನ್ಸ್ ಸಿಕ್ಕಿದೆ. ಯಾಕಂದರೆ ಎಲ್ಲ ಥರ ಎಮೋಷನ್ಸ್ ಇದೆ ಈ ಸಿನಿಮಾದಲ್ಲಿ ನನಗೆ. ಕೋಪ ಇದೆ, ಅಳು ಇದೆ, ನಗು ಇದೆ, ಕಾಮಿಡಿ ಪೇಜ್, ತುಂಬ ತುಂಬ ಥರ ಇದೆ. ಆಮೇಲೆ ತೀರ್ಥಕುಮಾರ್ ಅಂತ ಒಂದು ಕ್ಯಾರೆಕ್ಟರ್ ಮಾಡಿದ್ದೀನಿ ನಾನು. ಆ ಕ್ಯಾರೆಕ್ಟರ್ ತುಂಬ ವಿಭಿನ್ನವಾಗಿದೆ. ಅಂದರೆ ಅವನ್ is not A comedian ಏನಿಲ್ಲ, ಬಟ್ ಸಿಚುವೇಶನಲ್ಲಿ ಅದು ಪ್ರತಿಯೊಂದನ್ನು ಅವನ ಲೈಫಲ್ಲಿ ಕಾಮಿಡಿ ನಡೀತಾ ಇರುತ್ತೆ, ಪ್ರತಿಯೊಂದು ಕಾಮಿಡಿಯಾಗಿ ಆಗ್ತಾ ಇರುತ್ತೆ. ಅವನು ಒಂದು ಲಂಗೋಟಿಯನ್ನ ಒಂದು ಕೇಜಲ್ಲಿ ಸಿಗಾಕೊಂಡ್ಬಿಟ್ಟಿರ್ತಾನೆ. ಅವ್ರ ತಾತ ಆಗ್ಲಿ, ಅವ್ರ ರಿಚುವಲ್ ಫಾಲೋ ಮಾಡಬೇಕು ಅನ್ನೋದು. ಆಮೇಲೆ ತಾತನ್ಗೆ ತುಂಬ ಸ್ಟ್ರಾಂಗ್ ಕಾನ್ಫಿಡೆಂಟ್ ಇರುತ್ತೆ. ಲಂಗೋಟಿ ಹಾಕೋದ್ರಿಂದ ಯಾವುದೇ ರೀತಿ ಡಿಸ್ಟ್ರಾಕ್ಟ್ ಆಗಲ್ಲ, ಯಾವುದೇ ಬೇರೆ ಆಸೆಗಳು ಬರಲ್ಲ, ಯಾವುದೋ ಬೇರೆ ಅಂದರೆ ಮೆಟೀರಿಯಲಿಸ್ಟಿಕ್ ಲೈಫ್ ಲೀಡ್ ಮಾಡೋಕ್ಕೆ ಅಂದರೆ ಅದಕ್ಕೆ ಹೋಗಿ ಸಿಗಾಕೊಳ್ಳಲ್ಲ ಅಂತ ಒಂದು ಆ ಒಂದು ಉದ್ದೇಶದಿಂದ ತಾತನು ತೀರ್ಥಂಗೆ, ತೀರ್ಥ ಅಂದರೆ ನಾನು, ಸೊ ನನಗೆ ಇದು ಮಾಡ್ತಾ ಬಂದಿರ್ತಾರೆ, ಲಂಗೋಟಿನೇ ಹಾಕಬೇಕು, ಲಂಗೋಟಿ ಹಾಕಿದ್ರೆ ಒಳ್ಳೇದು ಅಂತ. ಸೊ ಹಿಂಗಿರುತ್ತೆ. ನನಗೆ ಏನಂದ್ರೆ ಚಿಕ್ಕ ವಯಸ್ಸಿನ ಇವನ ವಯಸ್ಸಲ್ಲಿ ಪಾಪ ಇವನು ತುಂಬ ಶೇಮ್ ಶೇಮ್ ಮಾಡ್ಬಿಟ್ಟಿರ್ತಾರೆ ಎಲ್ಲರೂ. ಸೊ ನನಗೂ ಲೈಫ್ ದೊಡ್ಡ ಆ ಚಿಕ್ಕ ವಯಸ್ಸಲ್ಲೂ ಆ ಶೇಮ್ ಶೇಮ್ ದೊಡ್ಡವನಾದ್ಮೇಲೆ ನನಗೆ ತಿರ್ಗಾ ಅದೇ ಥರದ್ದು ಅವಮಾನ ಆಗುತ್ತೆ ಅನ್ನೋದಕ್ಕೋಸ್ಕರ ನಾನು ಅದನ್ನ ಆದಷ್ಟು ಎಲ್ಲೂ ತೋರಿಸ್ಕೊಳ್ಳಲ್ಲ, ಮುಚ್ಕೊಂಡು, ಅಂದ್ರೆ ಅದು ತುಂಬಾ ಸೀಕ್ರೆಟ್ ಆಗಿ ಇಟ್ಕೊಂಡು ಇದು ಮಾಡ್ತಾ ಇರ್ತೀನಿ, ಯಾರಿಗೂ ಗೊತ್ತಾಗ್ಬಾರ್ದು ನಾನು ಲಂಗೋಟಿ ಹಾಕ್ತೀನಿ ಅನ್ನೋದು. ಸೊ ಈ ಥರ ಒಂದಿದ್ದಾಗ ಆಮೇಲೆ ನನ್ಗೆ ಚಿಕ್ಕ ವಯಸ್ಸಿಂದನೂ ಅಂಡರ್ವೇರ್ ಹಾಕ್ಬೇಕು ಅನ್ನೋ ಒಂದು ಆಸೆ ಇರುತ್ತೆ. ಸೊ ನಾನು ಆ ಆಸೆಯಿಂದ ಓಡ್ತಾ ಇರ್ತೀನಿ, ಬಟ್ ಅದು
ಅದು underwear very expensive imported underwear ಹಾಕೋಬೇಕು ಅಂತ.
ಹಾಕೋಬೇಕು, ಯಾಕಂದ್ರೆ ನಮ್ಮ ತಾತ ನನಗೆ ಬಿಟ್ಟಿರಲ್ಲ ಅಲ್ಲ ಹಾಕೋದಕ್ಕೆ.
ಇಂಡಿಯಾದಲ್ಲಿ ಅದ್ರಗಿಂತ ಕಾಸ್ಟ್ಲಿ ಇರಬಾರ್ದು.
ಸೊ ಹಾಗಾಗಿ ನನ್ಗೆ ಹಾಕಿದ್ರೆ ಒಳ್ಳೆ ಅಂಡರ್ವೇರ್ ಹಾಕ್ಬೇಕು ಅನ್ನೋದು ನನ್ನ ಒಂದು ಮೈಂಡ್ ಸೆಟ್ ಆಗಿರುತ್ತೆ ಸಿನಿಮಾದಲ್ಲಿ. ಸೊ ನಾನು ಕಾಯ್ತಾ ಇರ್ತೀನಿ, ಆ ಒಂದು ಅವಕಾಶಕ್ಕೆ ಕಾಯ್ತಾ ಇರ್ತೀನಿ ಸಿನಿಮಾದಲ್ಲಿ. ಆಮೇಲೆ ನಾನು ಮೇಡಮ್ಗೆ ಎಷ್ಟು thanks ಹೇಳಿದ್ರು ಅದು ಸಾಲಲ್ಲ, thanks ಹೇಳೋದಾಗ್ಲಿ ಅದೆಲ್ಲ ಏನೋ ಬೇರೆ ಥರ ಅನ್ಸುತ್ತೆ. ಬಟ್ ಟೈಮ್ ಬಂದಾಗ ನಾನು ಪ್ರೂವ್ ಮಾಡ್ಕೊತೀನಿ. ನನಗೆ ಅವರು ಆ ಅವಕಾಶ ಕೊಟ್ಟರೆ ಅದನ್ನು ನಾನು ಅದನ್ನು ಬೇರೆ ರೀತಿ ಸಮವಾಗಿ ವ್ಯಾಲ್ಯೂ ಮಾಡಿ ಇದು ಮಾಡ್ತೀನಿ ಅಂತ ಅನ್ಸುತ್ತೆ. ನೋಡೋಣ. ನನಗಂತೂ ಸ್ಟ್ರಾಂಗ್ ಆಗಿ ನಂಬಿಕೆ ಇದೆ. ನನಗೆ ಇದೊಂದು ಒಂದು ಸ್ಟೇಜ್ ಅಂತ ಇಂಡಸ್ಟ್ರಿಗೆ ನನಗೊಂದು ನಂದೇ ಒಂದು ಸ್ಟೇಜ್ ಸಿಕ್ಕಿದೆ. ನಾನು ಈ ಸ್ಟೇಜಲ್ಲಿ ನಂದು ಬೇರೆ ಬೇರೆ ಮೂವೀಸ್ಗಳು ಪರ್ಫಾರ್ಮ್ ಮಾಡ್ಕೊಂಡು ಹೋಗ್ಬೋದು ಅಂತ ನನಗೆ ತುಂಬ ನಂಬಿಕೆ ಇದೆ. Thanks ಅದಕ್ಕೆ. ಆಮೇಲೆ ಪ್ರಶಾಂತ್ ಸರ್ thanks ಹೇಳೋಕ್ಕೆ ಇಷ್ಟಪಡ್ತೀನಿ, ಸಂಜೋತ ಮ್ಯಾಮ್ ಹಸ್ಬೆಂಡ್ಗೆ. ಅವರು ಆಮೇಲೆ ತುಂಬ ಜನ ಹಿಂದೆ ಏಟ್ ಹಾಕ್ತಿದ್ರು, ಏ ಹೊಸ ಹುಡ್ಗನ್ ಯಾಕೆ ಹಾಕೊಂಡು ಮಾಡ್ತೀರಾ, ಅವ್ನು ನೋಡಿ ಅವನೇ ಅಷ್ಟು ಚೆನ್ನಾಗಿಲ್ಲ, ಅವ್ನು ಹಿಂಗಿದ್ದಾನೆ. ಸೊ ಆಮೇಲೆ ಅವನು ಆ್ಯಕ್ಟಿಂಗ್ ಬರಲ್ಲ, ನನಗೆ ಆ್ಯಕ್ಟಿಂಗ್ ಬರ್ತಾನೂ ಇರಲಿಲ್ಲ. ಈಗಲೂ ನಾನೇನು ಆ್ಯಕ್ಟಿಂಗ್ ಬರುತ್ತೆ ಅಂತ ಹೇಳಲ್ಲ. ನಾನು ಕಲ್ತಿ ಆ ಕ್ಯಾರೆಕ್ಟರ್ಗೆ ಏನು ಬೇಕು ಅದನ್ನು ನಾನು ಕಲ್ತಿ ಪರ್ಫಾರ್ಮ್ ಮಾಡಿದ್ದೀನಿ. ಆ ಕ್ಯಾರೆಕ್ಟರ್ ತುಂಬ ಡಿಫ್ರೆಂಟ್ ಇದೆ. It's like not like other character. ಸ್ವಲ್ಪ ನರ್ವ್ಡ್ ಇರ್ತಾನೆ. ಮತ್ತು ನಾನು ಹಂಗಲ್ಲ, ನಾನು ಸ್ವಲ್ಪ ಹೈಪರ್ ಆ್ಯಕ್ಟಿವ್ ರಿಯಲ್ ಅಂದರೆ ನನ್ನ ಬೇಸಿಕ್ ಇದಕ್ಕೆ ಬಂದು ಲೈಫಿಗೆ ಬಂದರೆ ನಾನು ನಂದು ಲೈಫ್ ಸ್ಟೈಲೇ ಸ್ವಲ್ಪ ಬೇರೆ ಇದೆ. ನಾನು ಹೇಳಿದ್ರೆ ನಮ್ಮಮ್ಮ ಬೈತಾರೆ, ನಮ್ಮಮ್ಮ ಮಾತಾಡಬೇಡ ಅವೆಲ್ಲ ಅಂತ ತುಂಬ ವಾರ್ನ್ ಮಾಡಿದ್ದಾರೆ ನನಗೆ. ಸಿನಿಮಾದಲ್ಲಿ ಪ್ರತಿಯೊಬ್ಬರು ಟೆಕ್ನಿಷಿಯನ್ಸ್ಗೂ ತುಂಬ thanks ಹೇಳ್ತೀನಿ, ತುಂಬ ಸಪೋರ್ಟ್ ಮಾಡಿದ್ದಾರೆ. ಒಬ್ಬೊಬ್ರು ಕಾಲು ಎಳ್ದಿದ್ದಾರೆ, ಆದರೂ ಅದು ಹೆಲ್ಪ್ ಆಗಿದೆ ನನಗೆ. ಆಮೇಲೆ ನನ್ನ ಕೋ ಆರ್ಟಿಸ್ಟ್ಗೂ ಅಷ್ಟೇ ತುಂಬ ಸ್ನೇಹ, ಆಮೇಲೆ ಪವನ್, ಹುಲಿ ಕಾರ್ತಿಕ್, ಗಿಲ್ಲಿ ನಟ ಆರ್ಟಿಸ್ಟು, ಮತ್ತು ನಮ್ಮ ತಾಯಿ ಕ್ಯಾರೆಕ್ಟರ್ಗೆ, ನಮ್ಮ ತಾತನ ಕ್ಯಾರೆಕ್ಟರ್ಗೆ ತುಂಬ thanks ಹೇಳಕ್ಕೆ ಇಷ್ಟಪಡ್ತೀನಿ. ಈವನ್ ಲಂಗೋಟಿಗೂ ತುಂಬ thanks ಹೇಳಕ್ಕೆ ಇಷ್ಟಪಡ್ತೀನಿ. ಅದು ನನ್ನೊಂದು ಕೋ ಆರ್ಟಿಸ್ಟ್ ಥರನೇ ಆಗ್ಬಿಟ್ಟಿತ್ತು ಸಿನಿಮಾದಲ್ಲಿ.